ವೀಕ್ಷಕರೇ ನಮಸ್ತೆ. sullia ದ ಹೃದಯ ಭಾಗದಲ್ಲಿರುವಂತಹ sullia ಜೂನಿಯರ್ ಕಾಲೇಜಿನಲ್ಲಿದ್ದೇವೆ. ಇಲ್ಲಿಯ ಪ್ರೌಢಶಾಲಾ ವಿಭಾಗದಲ್ಲಿ ಒಂದು ಮಹತ್ವದ ಯೋಜನೆಗೆ ಇವತ್ತು ಚಾಲನೆ ಒದಗಿ ಬರಲಿಕ್ಕಿದೆ. ಯಾವುದೇ ವಿದ್ಯಾಸಂಸ್ಥೆಗಳ, ಶಿಕ್ಷಣ ಸಂಸ್ಥೆಗಳ ಅಭಿವೃದ್ಧಿಗೆ ಕೇವಲ ಸರ್ಕಾರದ ಪ್ರಯತ್ನ ಮಾತ್ರ ಸಾಕಾಗುವುದಿಲ್ಲ, ಸಮುದಾಯದ ಭಾಗಿದಾರಿಕೆ ಬೇಕು. ಸಂಘ ಸಂಸ್ಥೆಗಳು, ಕಂಪನಿಗಳು ಕೂಡ ಸಹಕಾರವನ್ನು ನೀಡಬೇಕು. ಈ ನಿಟ್ಟಿನಲ್ಲಿ ಒಂದು ಮಹತ್ವದ ಯೋಜನೆಯೊಂದು ಇಲ್ಲಿ ಸಾಕ್ಷಾತ್ಕಾರಗೊಳ್ಳಲಿಕ್ಕಿದೆ. ಅದಕ್ಕಾಗಿ ಈ ಒಂದು ವಿದ್ಯಾಸಂಸ್ಥೆ ಸಿದ್ಧಗೊಂಡಿದೆ. ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜು sullia ಇದರ ಪ್ರೌಢಶಾಲಾ ವಿಭಾಗಕ್ಕೆ ನಾಲ್ಕು ಕೊಠಡಿ ಮತ್ತು ಶೌಚಾಲಯ ನಿರ್ಮಾಣಕ್ಕಾಗಿ ಒಸಾಟ್ ಸಂಸ್ಥೆಯವರು ತನ್ನ ನೂರ ಹನ್ನೆರಡನೇ ಯೋಜನೆಯಾಗಿ ಕೈಗೆತ್ತಿಕೊಳ್ಳುವಂಥ ಯೋಜನೆ ಇವತ್ತು ಇದಕ್ಕೆ ಭೂಮಿ ಪೂಜೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ದಾನಿಗಳಾದ ಶ್ರೀಮತಿ ಸಂಧ್ಯಾ ಹಾಗೂ ಗುರು ಪಾಂಗಾಳ, ಶ್ರೀಮತಿ ನಿರ್ಮಲಾ ಜೈ ಪಲ್ಲೂರು ಬೆಂಗಳೂರು ಹಾಗೂ ಒಸಾಟ್ ಕುಟುಂಬದ ಎಲ್ಲ ಬಂಧುಗಳನ್ನು ಒಂದು ಸ್ವಾಗತಿಸಲಿಕ್ಕೆ ಈ ಒಂದು ವಿದ್ಯಾಸಂಸ್ಥೆ ಕೂಡ ಸಿದ್ಧ ಆಗಿದೆ. ಏನು ಈ ಸಂಸ್ಥೆಯ ವಿವರ, ಅದೇ ರೀತಿ ಯೋಜನೆ ಯಾವ ರೀತಿ ಇಂಪ್ಲಿಮೆಂಟ್ ಆಗುತ್ತೆ ಎನ್ನುವುದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಮ್ಮ ವೀಕ್ಷಕ ಬಂಧುಗಳಿಗೆ ಹೇಳಲಿಕ್ಕಿದ್ದೇವೆ. ಈ ಸರ್ಕಾರಿ ಪ್ರೌಢಶಾಲೆಯ ನಾಲ್ಕು ಕೊಠಡಿಗಳಿಗೆ ಜೊತೆಗೆ ಶೌಚಾಲಯಕ್ಕೆ ಈ ಭೂಮಿ ಪೂಜೆಯ ಜೊತೆಗೆ ಈ sullia ಜೂನಿಯರ್ ಕಾಲೇಜಿನಲ್ಲಿ ಒಂದು ಸಭಾಂಗಣ ನಿರ್ಮಾಣಕ್ಕಾಗಿ ಕೂಡ ಇವತ್ತು ಭೂಮಿ ಪೂಜೆ ಕ್ಷೇತ್ರದ ಶಾಸಕರಾಗಿರುವಂಥ ಕುಮಾರಿ ಭಾಗೀರಥಿ ಮುರುಳ್ಯ ಅವರಿಂದ ನೆರವೇರಿದೆ. ನಮ್ಮೊಂದಿಗೆ ಒಸಾಟ್ ಸಂಸ್ಥೆಯವರು ಇದ್ದಾರೆ, ಅವರೊಂದಿಗೆ ಇದರ ಕುರಿತು ಮಾಹಿತಿಯನ್ನು ಕೇಳೋಣ. ಸರ್, ತಮ್ಮ ಹೆಸರು ಮತ್ತು?
ನಮಸ್ಕಾರ, ನನ್ನ ಹೆಸರು ವಾದಿರಾಜ್ ಭಟ್ ಅಂತ. ನಾನು ಇದರ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಈಗಿನ ಬೆಂಗಳೂರು ಒಸಾಟ್ ಎಜುಕೇಷನಲ್ ಆ್ಯಂಡ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಸಹ. ಈ ಒಂದು ಸಂಸ್ಥೆ ಯಾಕೆ ಹುಟ್ಟುಹಾಕಿತ್ತು ಅಂತ ಹೇಳಿದ್ರೆ, ಮೂಲಭೂತವಾಗಿ ಗ್ರಾಮೀಣ ಮಕ್ಕಳ ಒಂದು ಶಿಕ್ಷಣಕ್ಕೆ ವ್ಯವಸ್ಥಿತವಾದಂತಹ ಸೌಲಭ್ಯಗಳಿಲ್ಲದೆ ಈಗೀಗ ಅದು ಬಹಳ ಕ್ಷೀಣ ಕ್ಷೀಣವಾಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ಸಾವಿರಾರು ಶಾಲೆಗಳು ದುಸ್ಥಿತಿಯಲ್ಲಿದ್ದಾವೆ.
ಮುಚ್ಚುವಂಥ ಸ್ಥಿತಿ.
ಅದನ್ನು ನೋಡಿ ನಾವು ಕ್ರಿಟಿಸೈಸ್ ಮಾಡ್ತೀವಿ ಹೊರತು ಅದಕ್ಕೆ ಏನು ಮಾಡಬೇಕು ಅನ್ನೋದು ಒಂದು ರೂಪುರೇಷೆ ಇಲ್ಲ. ಅದಕ್ಕೆ ಹಣ ತುಂಬ ವ್ಯವ ವೆಚ್ಚ ಆಗೋದ್ರಿಂದ ಸುಮಾರು ಜನ ಅದನ್ನು ಕೈಗೆತ್ತಿಕೊಳ್ಳಲು ಹಿಂಜರಿತಾರೆ. ಆದರೆ ಇದು ಒಂದು ರೀತಿಯ ಕ್ಯಾನ್ಸರ್ ಇದ್ದಾಗೆ ಇದು ಬೆಳೀತಾ ಇದೆ. ಇದು ನಮ್ಮನ್ನು ಹಿಂಡಿ ಹಿಪ್ಪಿ ಹಿಪ್ಪಿ ಹೀರೆ ಮಾಡುವಂತಹ ಯಾವುದೇ ಒಂದು ಡೌಟ್ ಇಲ್ಲ ಅದರಲ್ಲಿ. ಈ ಒಂದು ಪ್ರಾಬ್ಲಮಿಗೆ ನಾವು ಸೊಲ್ಯೂಷನ್ ಮಾಡದೇ ಹೋದರೆ ಮುಂದಿನ ಜನಾಂಗಕ್ಕೆ ತೊಂದರೆ ಆಗ್ತದೆ, ನಮ್ಮ ಹಳ್ಳಿ ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಈ ಸಂಸ್ಥೆಯನ್ನು ನಾವು ಎರಡು ಸಾವಿರದ ಮೂರನಲ್ಲಿ ಹುಟ್ಟಾಕಿದೆವು. ಇದರ ಮೂಲ ಉದ್ದೇಶ ಗ್ರಾಮೀಣ ಮಕ್ಕಳ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು. ಮುಖ್ಯವಾಗಿ ಕೊಠಡಿಗಳು, ಆಮೇಲೆ ಟಾಯ್ಲೆಟ್ಟು ಮತ್ತು ಅಡುಗೆ ಕೋಣೆ. ಯಾವ ಶಾಲೆ ಯೋಗ್ಯ ಅನ್ನೋತಕ್ಕಂಥದ್ದನ್ನು ನಮ್ಮ ಮಾನದಂಡಗಳಿವೆ, ಅದರ ಮೇಲೆ ನಾವು ನಿರ್ಧಾರ ಮಾಡ್ತೀವಿ. ಯಾವ ಶಾಲೆಯಲ್ಲಿ ಒಳ್ಳೆ ಮಕ್ಕಳಿರ್ತಾರೆ, ಒಳ್ಳೆಯ ಸಮುದಾಯ ಇದೆ, ಹಾಗೆ ಒಳ್ಳೆಯ ಟೀಚರ್ಗಳು ಆಸಕ್ತಿ ತೆಗೆದುಕೊಂಡು ಕೆಲಸ ಮಾಡ್ತಾರೆ, ಅಂಥ ಶಾಲೆಗಳಿಗೆ ಮಾತ್ರ ನಾವು ಮಾಡ್ತಾ ಇದ್ದೇವೆ. ಈಗ ಈವರೆಗೆ ನಾವು ಸಾಧಾರಣ ನೂರ ಹನ್ನೆರಡು ಶಾಲೆಗೆ ಅಡಿಪಾಯ ಹಾಕಿದ್ದೇವೆ. ತೊಂಬತ್ನಾಲ್ಕು ಶಾಲೆ ಈಗಾಗಲೇ ಮುಗಿದಿದೆ. ಈ ದೇಶದಾದ್ಯಂತ ಒಂದು ಹತ್ತು ಜಿಲ್ಲೆಗಳಲ್ಲಿ, ಹತ್ತು ರಾಜ್ಯಗಳಲ್ಲಿ ನಮ್ಮ ಒಂದು ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ.
ಎಸ್ ಸರ್, ಓಕೆ. ಈ ಇದರ ಯೋಜನೆ ಬಗ್ಗೆ ಇವರೇ ಸರ್, ತಮ್ಮ ಹೆಸರು? ಹ್ಞೂ ಹಾಂ
ನಮಸ್ಕಾರ, ನನ್ನ ಹೆಸರು ಕಿಶೋರ್ ಕುಮಾರ್. ನಮ್ಮ ಸಂಸ್ಥೆಗೆ sullia ಶಾಲೆಯಿಂದ ನಮಗೆ ಕೊರತೆ ಇದೆ, ನಮ್ಮ ಶಾಲೆಯಲ್ಲಿ ಕಟ್ಟಡಗಳ ಕೊರತೆ ಇದೆ ಅಂತ ಮನವಿ ಬಂದಾಗ ಸಂಸ್ಥೆಯವರು ನನ್ನನ್ನು ಇಲ್ಲಿ ಕಳಿಸಿದರು. ಇಲ್ಲಿ ಬಂದು ನೋಡಿದಾಗಲೇ ನನಗೆ ಗೊತ್ತಾಯಿತು, ಇಲ್ಲಿ ಏನೂ ಇಲ್ಲ. ಎಷ್ಟೋ ಶಾ ಗೌರ್ಮೆಂಟ್ ಸ್ಕೀಮ್ಗಳಲ್ಲಿ ಬೇರೆ ಶಾಲೆಗಳಲ್ಲಿ ನಾವು ನೋಡಿದ್ದೇವೆ, ಒಂದೆರಡಾದರೂ ಹೊಸ ಬಿಲ್ಡಿಂಗ್ಗಳು ಬಂದಿದೆ. ಈ ಶಾಲೆಗೆ ಒಂದೇ ಒಂದು ಹೊಸ ಬಿಲ್ಡಿಂಗ್ ಬಂದಿಲ್ಲ, ಎಲ್ಲ ನೂರು ವರ್ಷ ಹಳೆ ಕಟ್ಟಡದಲ್ಲೇ. ಆದರೆ ನಮಗೆ ಸಂತೋಷ ಆದ್ದೇನೆಂದರೆ, ಆ ಹಳೆಯದನ್ನೇ ಆದಷ್ಟು ಊರಿನವರೆಲ್ಲ ಸೇರಿ ಸರಿ ಮಾಡಿಕೊಂಡು ಮಕ್ಕಳಿಗೆ ಏನು ತೊಂದರೆ ಆಗದಂಗೆ ಪಾಠ ಮಾಡ್ತಾಯಿದ್ರು. ಸೊ ಇದು ಅರ್ಹ ಶಾಲೆ ಅಂತ ನಮ್ಗೆ ಅನಿಸಿತು. ಮತ್ತು ಇಲ್ಲಿಯ ಶಿಕ್ಷಕರ ವೃಂದವಾಗಲಿ, ಹೆಡ್ ಮಾಸ್ಟ್ರಾಗಲಿ, ಅಥವಾ ಊರಿನವರು ಹಳೆ ವಿದ್ಯಾರ್ಥಿಗಳು, ಅವ್ರನ್ನೆಲ್ಲ ನೋಡಿದಾಗ ಭಾಳ ಸಂತೋಷ ಆಯಿತು. ಯಾಕೆಂದರೆ ನಾವೀಗ ಹೊಸ ಸಂಸ್ಥೆಯಿಂದ ಬಿಲ್ಡಿಂಗ್ ಕಟ್ಟಿಕೊಡ್ಬೋದು, ಆದರೆ ಮುಂದೆ ಅದನ್ನು ನೋಡಿಕೊಳ್ಳುವವರು ಯಾರು? ಅದು ಯಾರು ಮತ್ತು ಅಪ್ಪ ಅಮ್ಮ ಇಲ್ಲದವ್ರಂಗೆ ಆಗ್ತದೆ. ಇಲ್ಲಿಯ ಊರಿನವರಿಗೆ ಆ ಶಾಲೆ ಬಗ್ಗೆ ಅಭಿಮಾನ ಇದ್ದರೆ, ಟೀಚರ್ಸ್ಗಳಿಗೆ ಅದರ ಬಗ್ಗೆ ಅಭಿಮಾನ ಇದ್ದರೆ ಅದನ್ನು ಮುಂದೆ ಚೆನ್ನಾಗಿ ನೋಡಿಕೊಳ್ತಾರೆ. ಅದೊಂದು ಮಾನದಂಡ. ಆಮೇಲೆ ಮಕ್ಕಳಂತೂ ಎಕ್ಸಲೆಂಟು, ಅವರು ಎಲ್ಲ ವಿಧದಲ್ಲೂ ಪಾಠ, ಪಾಠೇತರ ಚಟುವಟಿಕೆಗಳಲ್ಲಿ. ನಾ ಇಲ್ಲಿ ಬಂದಾಗ ಎಷ್ಟೋ ಜನ ಗುರ್ತ ಪರಿಚಯ ಇಲ್ಲ, ಬಂದು ನಮಸ್ಕಾರ ಸರ್, ಗುಡ್ ಮಾರ್ನಿಂಗ್ ಸರ್ ಹೇಳೋದು, ಅಥವಾ ನಾವು ಇಂಗ್ಲೀಷಲ್ಲಿ ಪ್ರಶ್ನೆಗಳನ್ನು ಕೇಳಿದಾಗ ಇಂಗ್ಲೀಷ್ನಲ್ಲಿ ಉತ್ತರ ಕೊಡೋದು ಬಹಳ ಶಾಲೆಗಳಲ್ಲಿ ಇಲ್ಲ. ಕ ಇಂಗ್ಲೀಷ್ ಮೀಡಿಯಮ್ ಪಾಠ ಇದ್ರೂ ಸಹ ಅವರಿಗೆ ಮಾತಾಡುವ ಒಂದು ಇದಿರುವುದು, ಕೆಪಾಸಿಟಿ ಇರುವುದಿಲ್ಲ. ಇಲ್ಲಿ ಅದಕ್ಕೆ ತುಂಬ ಒತ್ತು ಕೊಡ್ತಾ ಇದ್ದಾರೆ. ಆ ಪಾಠ ಅಲ್ಲದೆ ಬೇರೆ ಶೈಕ್ಷಣಿಕ ಹಿಂದುಳಿದ ಮಕ್ಕಳಿಗೆ ಬೆಳಿಗ್ಗೆ ಶಾಲೆ ಪ್ರಾರಂಭ ಆಗೋದ್ರ ಮೊದಲೇ ಬಂದು ಕೋಚಿಂಗ್ ಕೊಡೋದು ಅಂತ ತುಂಬ ವಿಷಯಗಳನ್ನು ನಡೆಸ್ತಾ ಇದ್ದಾರೆ. ಅರ್ಹ ಶಾಲೆ ಅಂತ ಅನಿಸಿತು. ಸೊ ಹಾಗಾಗಿ ಇವರಿಗೆ ಬೇಕಾದ ಇದನ್ನು ನಾವು ಕೊಡ್ಬೋದು ಅಂತ ರಿಪೋರ್ಟ್ ಕೊಟ್ಟರು. ಆಮೇಲೆ ನಮ್ಮ ಆಪರೇಷನ್ ಡೈರೆಕ್ಟರ್ ಇದ್ದಾರೆ.
ಹೇಳಿ ಸರ್.
ಆ, ನಮಸ್ಕಾರ, ನನ್ನ ಹೆಸರು ಬಾಲಕೃಷ್ಣ ರಾವ್ ಅಂತ. ನಾನು ಒಸಾಡ್ನಲ್ಲಿ ಕಾರ್ಯನಿರ್ವಹಣಾಧಿಕಾರಿ. ಸೊ ವಾದಿರಾಜ್ ಅವರು ಹೇಳಿದಂಗೆ ನಾವು ಒಂದು ಶಾಲೆ ಸೆಲೆಕ್ಟ್ ಮಾಡಬೇಕಾದ್ರೆ ತುಂಬ ಕ್ರೈಟೀರಿಯಾ ಇದೆ. ಗ್ರಾಮೀಣ ಶಾಗಿರ ಶಾಲೆ ಆಗಿರಬೇಕು, ಮತ್ತು ಸರ್ಕಾರಿ ಶಾಲೆ ಆಗಿರಬೇಕು, ಮಕ್ಕಳ ಸಂಖ್ಯೆ ತುಂಬ ಚೆನ್ನಾಗಿರಬೇಕು, ಮತ್ತು ಹೆಡ್ ಮಾಸ್ಟರು, ಟೀಚರ್ಸು ಮತ್ತು ವಿಲೇಜರ್ಸು ತುಂಬ ಆ್ಯಕ್ಟಿವ್ ಆಗಿರಬೇಕು. ಯಾಕಂದರೆ ನಾವು ನಾವು ದಾನಿಗಳ ಮೂಲಕ ಹಣ ರೈಸ್ ಮಾಡೋದು ಪ್ರಾಜೆಕ್ಟಿಗೆ. ದಾನಿಗಳು ಏನು ಆ ಉದ್ದೇಶ ಇಟ್ಕೊಳ್ತಾರೆ ಅಂತ ನಾವು ಅವ್ರು ಕೊಡುವ ಕಟ್ಟಡದಿಂದಾಗಿ ಶಾಲೆ ಇಂಪ್ರೂವ್ ಆಗಬೇಕು, ಕಲಿ ಆ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು, ಮತ್ತು ಕಲಿಕಾ ಗುಣಮಟ್ಟವೂ ಜಾಸ್ತಿ ಆಗಬೇಕು. ಸೊ ಆ ಎಲ್ಲ ಮಟ್ಟದಲ್ಲಿ ಈ ಶಾಲೆ ನಮ್ಮ ಆಯ್ಕೆ ಆಯ್ಕೆ ಆದ ಕಾರಣ ನಾವು ಮತ್ತೆ ಫಂಡ್ ರೈಸ್ ಮಾಡಿದ್ವಿ. ಇವರು ಇವರು ಫುಲ್ ಹೊಸ ಒಂದು ಬ್ಲಾಕ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ರು. ಅದಲ್ಲಿ ಗ್ರೌಂಡ್ ಫ್ಲೋರನ್ನು ನಾವು ಕಟ್ತಾ ಇದ್ದೀವಿ. ಇಲ್ಲಿ ನಾಲ್ಕು ದೊಡ್ಡ ಕ್ಲಾಸ್ ರೂಮು, ಒಂದೊಂದು ಕ್ಲಾಸ್ ರೂಮ್ ಸೈಜ್ ಆಲ್ಮೋಸ್ಟ್ ಆರು ಮೀಟರ್ ಬೈ ಏಯ್ಟ್ ಮೀ ಎಂಟು ಮೀಟರ್ ಇರುತ್ತೆ. ಅದು ಸುಮಾರು ಐವತ್ತೈದರಿಂದ ಅರವತ್ತು ಮಕ್ಕಳು ಕೂತ್ಕೋಬೋದು. ಆ ಥರ ನಾಲ್ಕು class room plus toilet block. ಇದಕ್ಕೆ ಟೋಟಲ್ ಖರ್ಚು ಸುಮಾರು ಒಂದು ಕೋಟಿ ಒಂದು ಕೋಟಿ ಐದು ಲಕ್ಷದಷ್ಟು ಖರ್ಚಾಗುತ್ತೆ. ಈ ಹಣವನ್ನು ನಾವು ನಮ್ಮ ದಾನಿಗಳ ಮೂಲಕ ರೈಸ್ ಮಾಡ್ತಾರೆ. ಈಗ ದಾನಿಗಳು ಬರ್ತಾರೆ, ಗುರು ಪಾಂಗಾಲ್ ಮತ್ತು ಅವರ ಮಿಸ್ಸಸ್ಸು, ಅವರು ಯು ಎಸ್ ಅಲ್ಲಿರೋದು, ಅವರು ದಾನ ಮಾಡಿದ್ದಾರೆ ಈ ಪ್ರಾಜೆಕ್ಟಿಗೆ. ಮತ್ತು ಇನ್ನೊಬ್ಬರು ನಮ್ಮ ದಾನಿ ಬೆಂಗಳೂರಲ್ಲಿದ್ದಾರೆ, ನಿರ್ಮಲಾ ಜೈಪುಲ್ ಅಂತ, ಅವರು ದಾನ ಮಾಡಿದ್ದಾರೆ. ಸೊ ಟೋಟಲ್ ಆಗಿ ಈಗ ಆಲ್ಮೋಸ್ಟ್ ಒಂದು ಕೋಟಿ ಹಣ ರೈಸ್ ಮಾಡಿಬಿಟ್ಟು ನಾವು ಈ ಪ್ರಾಜೆಕ್ಟನ್ನು ಮಾಡ್ತಾ ಇದ್ದೀವಿ. ಒಸಾಟ್ನ ವಿಶೇಷತೆ ಏನಂದರೆ, ನಾವು ನಾವೇ ಕಟ್ಟುವುದು ಕಟ್ಟಡವನ್ನು. ನಮ್ಮಲ್ಲಿ ಇಂಜಿನಿಯರಿಂಗ್ ಟೀಮ್ ಇದ್ದಾರೆ, ಅದರಲ್ಲಿ engineers, architects, civil engineers, site engineers ಎಲ್ಲ ಇದ್ದಾರೆ. ಸೊ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ನಾವೇ ಮಾಡೋದು, ಅಂದರೆ ಅತ್ಯಂತ ಗುಣಮಟ್ಟದ ಕನ್ಸ್ಟ್ರಕ್ಷನ್ ನಾವು ಮಾಡ್ತೀವಿ. ಸೊ ಅದರ ಈಗ ಈಗ ಈ ಇಲ್ಲಿ ನಾವು ಕಟ್ಟೋದು ಬಿಲ್ಡಿಂಗು ನಾಲ್ಕು class room plus boys toilet. ಇದು ಈಗ ಬಿಲ್ಡಿಂಗ್ ಡೆಮಾಲಿಷನ್ ಆದ ಕೂಡಲೇ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವಿ.
ವೀಕ್ಷಕರೇ, ನಮ್ಮೊಂದಿಗೆ ಈ ಒಂದು ಜೂನಿಯರ್ ಕಾಲೇಜಿನ ಉಪಪ್ರಾಂಶುಪಾಲರು ಮತ್ತು ಪ್ರೌಢಶಾಲಾ ವಿಭಾಗದ ಮುಖ್ಯಸ್ಥರು ಆಗಿರುವಂಥ ಪ್ರಕಾಶ್ ಮೂಡಿತಾಯ ಸರ್ ಅವರಿದ್ದಾರೆ. ಬಹಳ ದೊಡ್ಡ ಒಂದು ಯೋಜನೆಯೊಂದು ದಾನಿಗಳ ಮೂಲಕ ನಿಮ್ಮ ಸಂಸ್ಥೆಗೆ ಬಂದಿರುವಂಥದ್ದು ಖುಷಿಯ ಸಂಗತಿ. ಹೇಗೆ ಭಾವಿಸ್ತೀರಿ?
ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂತೇಳಿದರೆ ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ನಮ್ಮ ಸಂಸ್ಥೆ ಬರುವ ವರ್ಷ ಅಮೃತ ಮಹೋತ್ಸವ ಆಚರಿಸ್ತಾ ಇದೆ. ಬಹಳ ಸುಂದರವಾದ ಹಿಂದಿನ ಕಟ್ಟಡ ಇತ್ತು ನಮಗೆ, ಆದರೆ ಹೊಸತನ ಬರಲೇಬೇಕಲ್ವ. ಆ ನಿಟ್ಟಿನಲ್ಲಿ ಈಗ ಒಂದು ವಿನೂತನವಾದ ಕಟ್ಟಡ ಬೇಕು ಅಂತ ನಮಗೆ ಅನ್ನಿಸ್ತಾ ಇತ್ತು. ಅದಕ್ಕಾಗಿ ದಾನಿಗಳನ್ನು ಹುಡುಕ್ತಾ ಇದ್ದೆವು. ಅದೇ ಸಂದರ್ಭದಲ್ಲಿ ನಮಗೆ ಒಂದು ನಾಲ್ಕು ಅತ್ಯುತ್ತಮ ಕೊಠಡಿ ಸಿಕ್ಕಿದ್ದು ನಮ್ಮ ಪಾಲಿನ ಭಾಗ್ಯ ಅಂತ ತಿಳ್ಕೊಳ್ತಾ ಇದ್ದೇವೆ. ಆ ಭಾಗ್ಯ ಒಸ್ಯಾಟ್ ಎಂಬ ಸಂಸ್ಥೆಯ ರೂಪ ಮೂಲ ಒಸ್ಯಾಟ್ ಎಂಬ ಸಂಸ್ಥೆಯ ರೂಪದಲ್ಲಿ ಬರ್ತಾ ಇರೋದು ಬಹಳ ಸಂತೋಷ ತಂದಿದೆ.
ಸಾಧಾರಣ ಅದಕ್ಕೆ ಡೆಡ್ಲೈನ್ ಏನಾದರೂ ಇದೆಯಾ, ಯಾವಾಗ ಪೂರ್ತಿಗೊಳ್ಳುತ್ತೆ ಅಂತ?
ಹಾಂ, ಅವರ ಪ್ರತಿ ಪ್ರಾಜೆಕ್ಟ್ ಹೇಗೆ ಅಂತ ಹೇಳಿದರೆ, ಅವರು ಆರಂಭ ಮಾಡಿದಲ್ಲಿಂದ ಒಂದು ವರ್ಷದ ಒಳಗಾಗಿ ಅವರು ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅವರಂಥದ್ದು. ಈಗಾಗಲೇ ತುಂಬ ಪ್ರೋಸೆಸ್ ಆಯಿತು. ಯಾಕೆಂತ ಹೇಳಿದರೆ ಕರ್ನಾಟಕದಲ್ಲಿ ತುಂಬ ಜನ ಅಥವಾ ದೇಶಾದ್ಯಂತ ತುಂಬ ಜನ ಅವರ ಮೂಲಕ ಕೊಡುಗೆಗಳನ್ನು ಬಯ ಬಯಸ್ತಾರೆ. ಆದರೆ ಅವರಿಗೆ ಅವರದೇ ಆದಂಥ ಕೆಲವು ಮಾನದಂಡಗಳಿವೆ. ಅದಕ್ಕಾಗಿ ನಾವು ಮೊದಲಾಗಿ ಒಂದು ಪ್ರಪೋಸಲ್ ತಯಾರು ಮಾಡಿದ್ದೆವು. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಎರಡು ಮೂರು ಕಡೆಗಳಿಗೆ ಅದು ಸಿಕ್ಕಿದೆ ಅಂತ ಸುದ್ದಿ ಆದ ಕೂಡಲೇ ಆ ಮೂರು ಕ ಶಾಲೆಗಳನ್ನು ನಾವು ಸಂಪರ್ಕ ಮಾಡಿದೆವು. ಬಹಳ ಮುಖ್ಯವಾಗಿ ಬೆಳ್ಳಾರಿಗೆ ಒಂದು ಕೊಡುಗೆ ಸಿಕ್ಕಿತ್ತು. ಅವನ್ನ ಸಂಪರ್ಕ ಮಾಡಿ ಅದರ ಪ್ರಪೋಸಲ್ ಮಾಡುವಂಥ ವಿಧಾನ ಏನು ಅಂತ ತಿಳ್ಕೊಂಡೆವು. ಅದಕ್ಕಿಂತ ಬಹಳ ಪೂರ್ವದಲ್ಲಿ ನಮಗೆ ಆಸೆ ಹೇಗೆ ಚಿಗುರುತ್ತೆ ಅಂತ ಹೇಳಿದರೆ, ನಮ್ಮವರೇ ಆದಂಥ ಹಳೆ ವಿದ್ಯಾರ್ಥಿ ಆದಂಥ ಹಿರಿಯ ವಿದ್ಯಾರ್ಥಿ ಆದಂಥ ಬಾಲಕೃಷ್ಣ ಎಸ್ ಎನ್ ಅವರು ನಮ್ಮಲ್ಲಿಗೆ ಬಂದು ಹೇಳಿದರು, ಇಂಥ ಒಂದು ಒಸ್ಯಾಟ್ ಸಂಸ್ಥೆ ಇದೆ, ಅವರು ನಮಗೆ ಸಹಕರಿಸ್ತಾ ಅಂತ ಹೇಳಿದ ಕೂಡಲೇ ಅವರ ಮಾರ್ಗದರ್ಶನದಂತೆ ನಾವು ಈ ಮಾಹಿತಿಯನ್ನು ಸಂಗ್ರಹ ಮಾಡಿದೆವು. ಒಂದು ಪ್ರಪೋಸಲನ್ನು ತಯಾರು ಮಾಡಿದೆವು. ಪ್ರಪೋಸಲನ್ನು ತಯಾರು ಮಾಡಿದ ನಂತರ ನಾವು ಅದನ್ನು ಒಸಾಟಿಗೆ ಕಳಿಸಿಕೊಟ್ಟೆವು. ಬಟ್ ಅವರು ಹಂತ ಹಂತವಾಗಿ ಅದರ ವಿಶ್ಲೇಷಣೆ ಮಾಡ್ತಾ ಬಂದರು. ಒಂದು ಮೂರ್ನಾಲ್ಕು ಟೀಮಲ್ಲಿ ಬಂದು ಈ ಶಾಲೆ ಹೇಗಿದೆ, ಇಲ್ಲಿಯ ಮಕ್ಕಳ ಸ್ಟ್ರೆಂತ್ ಹೇಗಿದೆ, ಶಾಲೆಯ ಗುಣಮಟ್ಟ ಹೇಗಿದೆ, ಆನಂತರ ಇಲ್ಲಿಯ ಶಿಕ್ಷಕರು ಎಷ್ಟರ ಮಟ್ಟಿಗೆ ಆಸಕ್ತಿಯನ್ನು ವಹಿಸಿದ್ದಾರೆ, ಮುಖ್ಯೋಪಾಧ್ಯಾಯರು, ಎಸ್ ಡಿ ಎಮ್ ಸಿ, ಹಿರಿಯ ವಿದ್ಯಾಸಂಘ ಇದೆಲ್ಲ ಹೇಗೆ ತಮ್ಮನ್ನು ತಾವು ಶಾಲೆ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಂಡಿದೆ, ತೊಡಗಿಸಿಕೊಂಡಿದ್ದಾರೆ ಎನ್ನುವಂಥದ್ದನ್ನು ಅವರು ಪತ್ತೆ ಹಚ್ಚಿದ್ರು ಅವರದೇ ಆದಂಥ ಮಾನದಂಡಗಳ ಮೂಲಕ. ಆದ ನಂತರ ನಮ್ಮ ಶಾಲೆಯಲ್ಲಿ ಕಟ್ಟಡವನ್ನು ಕಟ್ಟಬಹುದೇ, ಹೇಗಿದೆ ಅಲ್ಲಿಯ ವಸ್ತುಸ್ಥಿತಿ ಅಂತೇಳಿ ಹೇಳೋದನ್ನು ಎರಡು ಮೂರು ಟೀಮಲ್ಲಿ ಬಂದ ನಂತರ ಅವರ ಸಭೆಯಲ್ಲಿ ಮಂಡನೆ ಮಾಡಿದರು. ಕೊನೆಗೊಂದು ದಿವಸ ನಮ್ಮ ಏನು ನಿರೀಕ್ಷೆ ಇತ್ತು, ಕನಸಿತ್ತು, ಹಾಗೆ ನಮಗೆ ಈ ಕಟ್ಟಡ ಸ್ಯಾಂಕ್ಷನ್ ಆಗಿ ಬಂತು. ಹಾಗೇ ಈಗ ಅದರ ಭೂಮಿ ಪೂಜೆ ನಡೆದಿದೆ. ಇನ್ನೊಂದು, ನಾವು ಇರುವಂಥ ಏನು ಕೊಠಡಿ ಇದೆ ಅದು ಹಳತಾಗಿದೆ, ಮಾಡೆಲ್ಲ ಸೋರ್ತಾ ಇದೆ. ಅದನ್ನು ಡಿಮಾಲಿಷ್ ಮಾಡಿ ಅದೇ ಜಾಗದಲ್ಲಿ ಕಟ್ತಾ ಇದ್ದೇವೆ. ಯಾಕೆಂತೇಳಿದರೆ ನಮ್ಮ ಇಡೀ ಜೂನಿಯರ್ ಕಾಲೇಜಿಗೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡಿದ್ದೇವೆ ನಾವು. ಇನ್ನು ಮುಂದೆ ಒಂದು ಮೂವತ್ತು ನಲವತ್ತು ವರ್ಷ ಕಳೆದ ನಂತರ ಅದರ ಸ್ಟ್ರಕ್ಚರ್ ಹೇಗಿರಬೇಕು ಹೇಗಿರಬೇಕು ಏನೆಲ್ಲ ಫೆಸಿಲಿಟಿ ಅನ್ನೋದು ಹೊಂದಿರಬೇಕು ಎನ್ನುವ ನಿಟ್ಟಿನಲ್ಲಿ ಒಂದು ಮಾಸ್ಟರ್ ಪ್ಲ್ಯಾನ್ ಗಿರೀಶ್ ಭಾರದ್ವಾಜ್ ಇದ್ದಾರೆ, ಹಾಗೆ ನಮ್ಮ ಬೇರೆ ಬೇರೆ ಹಿರಿಯ ವಿದ್ಯಾರ್ಥಿಗಳು ಇಂಜಿನಿಯರ್ಸ್ ಇದ್ದಾರೆ, ಅವರನ್ನೆಲ್ಲ ಕೇಳಿಕೊಂಡು ನಾವು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದೇವೆ. ಅದರ ಪ್ರಕಾರ ಮಾಡಿದಾಗ ಈಗ ನಮಗೆ ಇನ್ನು ಡಿಮಾಲಿಷನ್ ಮಾಡಿದ ನಂತರ ಇನ್ನು ಒಂದು ತಿಂಗಳಲ್ಲಿ ಕೆಲಸ ಶುರುವಾಗ್ಬೋದು. ಅದಾದ ನಂತರ ಒಸಾಟ್ನ ಪ್ರಾಜೆಕ್ಟೇ ಹಾಗೆ ಒಂದು ವರ್ಷದೊಳಗೆ ಅವರು ಕಾರ್ಯಕ್ರಮ ಇದು ಕಟ್ಟಡದ ಕಾಮಗಾರಿಯನ್ನು ಮುಗಿಸ್ತಾರೆ. ಆದ ಕಾರಣ ಮುಂದಿನ ಹೊಸ ವರ್ಷಕ್ಕಾಗುವ ನಾವು ಖಂಡಿತ ನಮ್ಮ ಶಾಲೆಗೆ ಒಂದು ಹೊಸ ಕಟ್ಟಡವನ್ನು ಪಡಿತೇವೆ ಅನ್ನುವಂಥ ಕನಸು ನಮ್ಮದು ಮತ್ತು ಆಶಯ ಅದು ಈಡೇರ್ತದೆ.
ಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಜ್ಞಾನತಿಮಿರಾಂಧಸ್ಯ ಗಣಾಧೀಶ್ವರಮೂರ್ತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಸ್ಯೋನಾಮೃತೆ ವಿಭವಾದ್ರಕ್ಷರಾ ನಿವೇಶನೇ ಸರ್ವತಾಃ ಭೂಮ್ಯೈ ನಮಃ, ಪೃಥಿವ್ಯೈ ನಮಃ. ಓಂ ಅಗ್ನೇನಯ ಸುಪಥಾ ರಾಶೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನೋ ಭೂಷಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಓಂ ಪ್ರಾತರಗ್ನಿಂ ಪ್ರಾತರಿಂದ್ರಗಂ ಹವಾಮಹೇ ಪ್ರಾತರ್ಮಿತ್ರಾವರುಣಾ ಪ್ರಾತರಶ್ವಿನಾ ಪ್ರಾತರ್ಭಗಂ ಪೂಷಣಂ ಬ್ರಹ್ಮಣಸ್ಪತಿಂ ಪ್ರಾತಃ ಸೋಮಮುತ ರುದ್ರಗಂ ಹುವೇಮ ಪ್ರಾತರ್ಚಿತಂ ಭಗಮುಗ್ರ. ದೀಪ ಪ್ರತಿಷ್ಠಾಪನ ಮುಹೂರ್ತಂ ಸುಮುಹೂರ್ತಮಸ್ತು. ಸಮಸ್ತರು ಇದ್ದುಕೊಂಡು ಪ್ರಾರ್ಥನೆ ಮಾಡುವಂತಹದ್ದು. ಸಕಲ ಕಾರ್ಯಕ್ಕೂ ಕೂಡ ನಿಗ್ರಹಾನುಗ್ರಹ ಶಕ್ತಿಯನ್ನು ಅನುಗ್ರಹ ಮಾಡಿಕೊಡುವಂತಹ ಮಹಾಗಣಪತಿಯನ್ನು ಪ್ರಥಮತಃ ವಂದಿಸಿಕೊಂಡು, ನಮ್ಮೆಲ್ಲರ ಗುರುಪರಂಪರೆಗೆ ಶಿರಸಾಷ್ಟಾಂಗ ನಮಸ್ ನಮನವನ್ನು ಸಲ್ಲಿಸಿಕೊಂಡು, ಎಲ್ಲ ಜಾತಿ ಮತ ಧರ್ಮಗಳ ದೇವಾನು ದೇವರುಗಳಿಗೆ ಮತ್ತು ಇದಂ ಫಲಂ ಮಯಾ ದೇವ ಸ್ಥಾಪಿತಂ ವ್ರತಸ್ತವ ತೇನ ಮೇ ಸಫಲಾವಾಪ್ತಿರ್ಭವೇ ಜನ್ಮನಿ ಜನ್ಮನಿ ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಯಜಮಾನಂ ಅಸ್ಯ ಅಮೇದ್ಯಂ ಅವಪಾತ್ಮಾನಂ ಯಜಮಾನಸ್ಯ ಹಂತು ಶಿವಾನಃ ಸಂತು ಪ್ರತಿಶಶ್ಚತಸ್ರಃ ಶನ್ನೋ ಮಾತಾ ಪೃಥಿವೀ ತೋಕಸಾತಾ.
ಉದ್ಧನ್ಯಮಾನಂ ಅಸ್ಯ ಅಮೇಧ್ಯಂ ಅವಪಾಪ್ಮಾನಂ ಯಜಮಾನಸ್ಯ ಹಂತು ಶಿವಾನಃ ಸಂತು ಪ್ರತಿಷಶ್ಚತಸ್ರಃ ಷನ್ನೋ ಮಾತಾ ಪೃಥಿವೀ ತೋಕಸಾತ. ಓಂ ಉದ್ಧನ್ಯಮಾನಂ ಅಸ್ಯ ಅಮೇಧ್ಯಂ ಅವಪಾಪ್ಮಾನಂ ಯಜಮಾನಸ್ಯ ಹಂತು ಶಿವಾನಃ ಸಂತು ಪ್ರತಿಷಶ್ಚತಸ್ರಃ ಷನ್ನೋ ಮಾತಾ ಪೃಥಿವೀ ತೋಕಸಾತ.
ಹಾ, ಸರಿ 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 ಸರಿ.
ಓಂ ಉದ್ಧನ್ಯಮಾನಂ ಅಸ್ಯ ಅಮೇಧ್ಯಂ ಅವಪಾಪ್ಮಾನಂ ಯಜಮಾನಸ್ಯ ಹಂತು ಶಿವಾನಃ ಸಂತು ಪ್ರತಿಷಶ್ಚತಸ್ರಃ ಷನ್ನೋ ಮಾತಾ ಪೃಥಿವೀ ತೋಕಸಾತ.
ಇದು ನಮ್ಮ ಭಾಗ್ಯ. ಗಿರೀಶ್ ಬಾಬು ಪ್ರತಿಷ್ಠಾಪನೆ ಮಾಡ್ತಾರೆ, ಭೂಮಿ ಪೂಜೆ ಮಾಡ್ತಾ ಇದ್ದಾರೆ.
ಓಂ ಉದ್ಧನ್ಯಮಾನಂ ಅಸ್ಯ ಅಮೇಧ್ಯಂ ಅವಪಾಪ್ಮಾನಂ ಯಜಮಾನಸ್ಯ ಹಂತು ಶಿವಾನಃ ಸಂತು ಪ್ರತಿಷಶ್ಚತಸ್ರಃ ಷನ್ನೋ ಮಾತಾ ಪೃಥಿವೀ ತೋಕಸಾತ. ಐದು ಜನ ಆಯ್ತು.
ಹಾಲಿಗೆ ಹೋಗುವ ಅಲ್ಲೇ ಹಾಲಲ್ಲಿ ಸಭೆ ನಡೆಯುತ್ತಿದೆ. ಹಾಲು ಹಾಲು ಎರೆದು ಹಾಲಿಗೆ ಹೋಗುವ. ನಮ್ಮೆಲ್ಲರ ಪರವಾಗಿ ಇದಾದ. ಹಾ, ಫಸ್ಟ್ ಬ್ಯಾಚ್. ಆರ್ ಆರ್ ಎಲ್ ಬ್ರಹ್ಮ.
ಆದರೆ ಬರ್ತಾ ಇದ್ದಾಗೆ ತೊಂಬತ್ತರ ದಶಕದ ನಂತರ ಅದೊಂದು ರೀತಿ ಯಾರಿಗೂ ಬೇಡವಾದಂತಹ ಒಂದು ಆ ಉದ್ಯೋಗ ಆಯಿತು. ನಾನೇ ಎಷ್ಟೋ ಸರಿ ಕೇಳಿದ್ದೇನೆ, ಒಬ್ಬ ಶಾಸಕರ ಹತ್ರ ಹೀಗೆ ಬಂದು ಕೇಳ್ತಾ ಇದ್ದ, ಸರ್ ನಿಮಗೆ ದಾಲ ಪ್ರಯೋಜನ ಇಜ್ಜೆ, ಎಂಚಿನ ಮಂಡಲ ಏನಿಜ್ಜೆ, ಒಂಜಿ ಟೀಚರ್ ಜಾಬ್ ಮಾಡಲು ದೆತ್ತು ಬರಲೆ. ಯಾವುದಕ್ಕೂ ಬೇಡದವರನ್ನ ಟೀಚರ್ ಮಾಡುವ ಒಂದು ವ್ಯವಸ್ಥೆ ನಮ್ಮಲ್ಲಿ ಈಗ. ಆದರೆ ಟೀಚರ್ಗಳು ನಾನು ಹೇಳ್ತಾ ಇದ್ದೆ, ಇವತ್ತಿನ ಟೀಚರ್ಗಳಿರ್ತಕ್ಕಂತಹ ಒಂದು ಸವಾಲೇನಿದೆ ಅದು ಯಾರಿಗೂ ಬೇಡತಕ್ಕಂಥ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಗುರುರಾಜ್ ಕರ್ಜಗಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಇವತ್ತು ನಮಗೆ ಇಪ್ಪತ್ತೊಂದನೇ ಶತಮಾನದ ಮಕ್ಕಳಿದ್ದಾರೆ, ಇಪ್ಪತ್ತನೇ ಶತಮಾನದ ಟೀಚರ್ಗಳಿದ್ದಾರೆ, ಹತ್ತೊಂಬತ್ತನೇ ಶತಮಾನದ ಸಿಲೆಬಸ್ ಇದೆ. ಪರ್ಸೆಂಟ್ ಅಲ್ಲಿ ಉದ್ಯೋಗ ಸಿಗುವುದು ಬರೇ ಇಪ್ಪತ್ತೈದು ಪರ್ಸೆಂಟಿಗೆ ಮಾತ್ರ. ಅಂದ್ರೆ ನಲವತ್ ಇಪ್ಪತ್ತೈದು ನಲವತ್ತರ ಇಪ್ಪತ್ತೈದಷ್ಟು ಹತ್ತು ಪರ್ಸೆಂಟ್ ಹತ್ತು ಜನ ಮಾತ್ರ. ಇದು ನಮ್ಮ ಇವತ್ತಿನ ಶಿಕ್ಷಣದ ವ್ಯವಸ್ಥೆ.
ವೀಕ್ಷಕರೇ, ಇದು ಒಸಾಟ್ ಸಂಸ್ಥೆಯ ವತಿಯಿಂದ ಈ ಒಂದು sullia ದ ಹೃದಯ ಭಾಗದಲ್ಲಿರುವಂಥ ಮತ್ತು ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ಕಲಿತಾ ಇರುವಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಈ ಸಂಸ್ಥೆಯವರು ಕೊಡಮಾಡಿದಂಥ ಒಂದು ಬಹಳ ದೊಡ್ಡ ಯೋಜನೆಯ ಭೂಮಿ ಪೂಜೆಯ ಒಂದು ಕಾರ್ಯಕ್ರಮದ ವಿಶೇಷವಾದಂಥ ಸ್ಟೋರಿಯನ್ನು ನೋಡಿದ್ರಿ. Reporter Shivaprasad Kerpala, camera person Kaushik Ram Ballaka ಜೊತೆ ದುರ್ಗಾಕುಮಾರ್ ನಾಯಕರಿ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.